ಹರೇ ಶ್ರೀನಿವಾಸ. ನರಸಿಂಹದೇವರ ಸ್ತೋತ್ರ. ನಾರಸಿಂಹನೆಂಬ ದೇವನು ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ನಾರಸಿಂಹನೆಂಬ ದೇವನು ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ಓಂ ನಮಃ ಶಿವಾಯ ಎನ್ನುತ್ತಲೀ ಅಸುರ ತನ್ನ ಸುತನು ಬರೆದು ತೋರು ಎಂದಾಗ. ಓಂ ನಮಃ ಶಿವಾಯ ಎನ್ನುತ್ತಲೀ ಅಸುರ ತನ್ನ ಸುತನ ಬರೆದು ತೋರು ಎಂದಾಗ. ನರಹರಿಯ ನಾಮವನ್ನು ನಗು ನಗುತ್ತಲೇ ಬರೆಯುತ್ತಿರಲು, ನರಹರಿಯ ನಾಮವನ್ನು ನಗು ನಗುತ್ತಲೇ ಬರೆಯುತ್ತಿರಲು, ಎಡದ ತೊಡೆಯ ಮೇಲೆ ಶಿಶುವ ಧರೆಗೆ ಬಡಿದು ನೂಕಿದನು. ನಾರಸಿಂಹನೆಂಬ ದೇವನು ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ಸುತ್ತ ಜನರ ಕರೆಸಿ ಬೇಗದಿ ಅಸುರ ತನ್ನ ಸುತನ ಕೊಲ್ಲಿಸಬೇಕೆಂದಾಗ. ಸುತ್ತ ಜನರ ಕರೆಸಿ ಬೇಗದಿ ಅಸುರ ತನ್ನ ಸುತನ ಕೊಲ್ಲಿಸಬೇಕೆಂದಾಗ. ಅಟ್ಟ ಅಡವಿಯೊಳು ವಿಷವನ್ನಿಟ್ಟು ಭೋಜನಗಳ ಮಾಡಿ, ಅಟ್ಟ ಅಡವಿಯೊಳು ವಿಷವನ್ನಿಟ್ಟು ಭೋಜನಗಳ ಮಾಡಿ, ಹರಿಯ ಸ್ಮರಣೆ ಮಾಡುತ್ತಲೇ ಕುಂಜಿ ತುಳಿದ ಜಟ್ಟಿ ಹಾಗೆ ನಾರಸಿಂಹನೆಂಬ ದೇವನು ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ನಾರಸಿಂಹನೆಂಬ ದೇವನು ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ಅಂಬುದಿಯೊಳು ಮಗನ ಮಲಗಿಸಿ ಮೇಲೆ ದೊಡ್ಡ ಬೆಟ್ಟವನ್ನು ಇಟ್ಟು ಬನ್ನಿರೋ. ಅಂಬುದಿಯೊಳು ಮಗನ ಮಲಗಿಸಿ ಮೇಲೆ ದೊಡ್ಡ ಬೆಟ್ಟವನ್ನಿಟ್ಟು ಬನ್ನಿರೋ. ಹರಿಯ ಕೃಪೆಗೆ ವಶನಾದ ತರಳನೆಂದು ವರುಣದೇವ, ಹರಿಯ ಕೃಪೆಗೆ ವಶನಾದ ತರಳನೆಂದು ವರುಣದೇವ, ಮರಣ ಇಲ್ಲದ ಹಾಗೆ ಮಾಡಿ ಮನೆಗೆ ಕೊಟ್ಟು ಕಳುಹಿದ. ನಾರಸಿಂಹನೆಂಬ ದೇವನು ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ನಾರಸಿಂಹನೆಂಬ ದೇವನು ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ಬೆಟ್ಟದಿಂದ ಕಟ್ಟಿ ಉರುಳಿಸಿ ಅಸುರ ತನ್ನ ಪಟ್ಟದಾನೆ ಕಾಲಲ್ಲಿ ಮೆಟ್ಟಿಸಿ. ಬೆಟ್ಟದಿಂದ ಕಟ್ಟಿ ಉರುಳಿಸಿ ಅಸುರ ತನ್ನ ಪಟ್ಟದಾನೆ ಕಾಲಲ್ಲಿ ಮೆಟ್ಟಿಸಿ. ಹರಲು ಮನೆಯ ಮಾಡಿ ಸುಟ್ಟು ಹುಲಿಯ ಬೋನಿನಲ್ಲಿ ಇಟ್ಟು, ಹರಲು ಮನೆಯ ಮಾಡಿ ಸುಟ್ಟು ಹುಲಿಯ ಬೋನಿನಲ್ಲಿ ಇಟ್ಟು, ಯತ್ನವಿಲ್ಲದೆ ಸುತನ ಕೊಲ್ಲಲಿಕ್ಕೆ ಶಕ್ರನಲ್ಲದೆ ಪೋದನಂತೆ. ನಾರಸಿಂಹನೆಂಬ ದೇವನು ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ನಾರಸಿಂಹನೆಂಬ ದೇವನು ನಂಬಿದಂಥ ನರರಿಗೆಲ್ಲ ವರವ ಕೊಡುವನು.
ನಿನ್ನ ದೇವ ಇದ್ದ ಎಡೆಯನು ತೋರು ಎನ್ನುತ್ತ ಪಿತನು ತನ್ನ ಸುತನ ಕೊಲ್ಲಲು. ನಿನ್ನ ದೇವ ಇದ್ದ ಎಡೆಯನು ತೋರು ಎನ್ನುತ್ತ ಪಿತನು ತನ್ನ ಸುತನ ಕೋರಲು. ಎನ್ನ ದೇವ ಇಲ್ಲದಂತ ಎಡೆಗಳುಂಟ ಲೋಕದಲ್ಲಿ, ಎನ್ನ ದೇವ ಇಲ್ಲದಂತ ಎಡೆಗಳುಂಟ ಲೋಕದಲ್ಲಿ, ಕಂಬದಲ್ಲೂ ಇರುವನೆಂದು ಕೈಯ ಮುಗಿದು ತೋರ್ದನಾಗ, ಕಂಬದಲ್ಲೂ ಇರುವನೆಂದು ಕೈಯ ಮುಗಿದು ತೋರ್ದನಾಗ, ನಾರಸಿಂಹ ನೆಂಬ ದೇವನು ನಂಬಿದಂತ ನರರಿಗೆಲ್ಲ ವರವ ಕೊಡುವನು. ನಾರಸಿಂಹನೆಂಬ ದೇವನು ನಂಬಿದಂತ ನರರಿಗೆಲ್ಲ ವರವ ಕೊಡುವನು. ವರಕಂಬವನ್ನು ಒಡೆಯಲು ನರಹರಿಯು ಉಗ್ರ ಕೋಪವನ್ನೇ ತಾಳಿದ. ವರಕಂಬವನ್ನು ಒದೆಯಲು ನರಹರಿಯು ಉಗ್ರ ಕೋಪವನ್ನೇ ತಾಳಿದ. ಕಟಾಕಟೆಂಬ ಧ್ವನಿಯ ಮಾಡಿ ನಖಗಳಿಂದ ಪಿಡಿದು ಒತ್ತಿ, ಕಟಕಟೆಂಬ ಧ್ವನಿಯ ಮಾಡಿ ನಖಗಳಿಂದ ಪಿಡಿದು ಒತ್ತಿ, ಕರುಳ ಬಗೆದು ಮಾಲೆ ಹಾಕಿ ಕಂದನಪ್ಪಿಕೊಂಡ ನಮ್ಮ ನಾರಸಿಂಹನೆಂಬ ದೇವನು ನಂಬಿದಂತ ನರರಿಗೆಲ್ಲ ವರವ ಕೊಡುವನು. ನಾರಸಿಂಹನೆಂಬ ದೇವನು ನಂಬಿದಂತ ನರರಿಗೆಲ್ಲ ವರವ ಕೊಡುವನು. ಅಂತರಿಕ್ಷದಲ್ಲಿ ಅಮರರು ನೋಡಿ ಆಗ ಪುಷ್ಪವೃಷ್ಟಿಯನ್ನೇ ಕರೆಯಲು. ಅಂತರಿಕ್ಷದಲ್ಲಿ ಅಮರರು ನೋಡಿ ಆಗ ಪುಷ್ಪವೃಷ್ಟಿಯನ್ನೇ ಕರೆಯಲು. ಅಜನ ಪಡೆದ ದೇವಿ ಬಂದು ತೊಡೆಯ ಮೇಲೆ ಕುಳಿತುಕೊಂಡು, ಅಜನ ಪಡೆದ ದೇವಿ ಬಂದು ತೊಡೆಯ ಮೇಲೆ ಕುಳಿತುಕೊಂಡು, ಅಮರಪತಿಯರೆಲ್ಲ ನೋಡಿ ಅಂಜಬೇಡೆಂಬ ಅಭಯ ಕೊಟ್ಟ ನಾರಸಿಂಹನೆಂಬ ದೇವನು ನಂಬಿದಂತ ನರರಿಗೆಲ್ಲ ವರವ ಕೊಡುವನು. ನಾರಸಿಂಹನೆಂಬ ದೇವನು ನಂಬಿದಂತ ನರರಿಗೆಲ್ಲ ವರವ ಕೊಡುವನು. ಲಕ್ಷ್ಮೀ ನಾರಸಿಂಹನ ಚರಿತೆಯ ಉದಯ ಕಾಲದಲ್ಲಿ ಪಠಿಸುವಂಥ ನರರಿಗೆಲ್ಲ, ಲಕ್ಷ್ಮೀನಾರಾಯಣನ ಚರಿತೆಯ ಉದಯ ಕಾಲದಲ್ಲಿ ಪಠಿಸುವಂಥ ನರರಿಗೆಲ್ಲ. ಪುತ್ರ ಸಂತಾನಗಳಿತ್ತು ಮತ್ತೆ ಬೇಡಿದ ಹಾಗೆ ಕೊಟ್ಟು, ಪುತ್ರ ಸಂತಾನಗಳಿತ್ತು ಮತ್ತೆ ಬೇಡಿದ ಹಾಗೆ ಕೊಟ್ಟು, ಭಕ್ತ ವತ್ಸಲ ಮುಕ್ತಿ ಪಡೆವ ಪುರಂದರ ವಿಠಲನೆಂಬ ನಾರಸಿಂಹನೆಂಬ ದೇವನು ನಂಬಿದಂತ ನರರಿಗೆಲ್ಲ ವರವ ಕೊಡುವನು. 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 ಹರೇ ಶ್ರೀನಿವಾಸ.